ಕಣ್ಣೀರು ಸುರಿಸಿ ಅಣ್ಣ ಎಂದ ಬಣ್ಣದ ಮಾತುಗಳನ್ನಾಡಿದರೆ ಒಪ್ಪುವನೇ ಸರ್ಪವೇಣಿಯರೇ? ನಿಮ್ಮನ್ನ ಗಪ್ಪನ ನುಂಗಿ ದೇವೇಂದ್ರ ನನ್ನ ಹಿತಪಡಿಸದಿದ್ದರೆ ಒಬ್ಬರೇ ನನ್ನ ಹೆಸರ ತುಂಬಾ ಸೂರನೇ ಅಲ್ಲ. ಎಲೆ ನಾರಿಯರೇ, ಪರಿ ಪರಿಯಿಂದ ಶರಗೊಟ್ಟಿ ಬೇಡಿದರೆ ನಾನೇನು ಬಿಡವನಲ್ಲ. ನಿಮ್ಮ ಬೆಂಬಲವಾಗಿ ತ್ರಿಮೂರ್ತಿಗಳ ಬಂದರೆ ಕೇಳುವನಲ್ಲ. ಕೆಳಗ ನೋಡಿ ಮಾತನಾಡಿದರೆ ನಾಗವೇಣಿಯರೇ. ಎಲೆ ದುರ್ಭಾಗಲಾದ ಇಂದ್ರನ ಮಡದಿಯೇ, ನಿನ್ನ ಸರ್ವ ಸಂಪತ್ತು ಯಾವತ್ತು ಅಪಹಾರ ಮಾಡದೆ ಕಣ್ಣಾರೆ ಕಂಡು ಈ ಪ್ರಕಾರ ಬಗಳವದೇನೆ ಮೂರ್ಖ ಹೆಣ್ಣೆ? ಇನ್ನ ಮೇಲೆ ನೀನ ಸುಮ್ಮನಿದ್ದರೆ ಸರಿ, ಮಧ್ಯಾಹ್ನದವರೆಗೆ ನಿನ್ನ ಮಾನ ಕಾಯುತ್ತೀನಿ. ಇವೆಲ್ಲವಾದರೆ ನಿನ್ನನ್ನು ಗೊತ್ತು.
ಆ ಹೇ ರಕ್ಕಸಧೀಶನಾದ ಸುಂಬ ಮಹಾರಾಜನೇ, ತಟ್ಟನೆ ನಮ್ಮನ್ನು ಇಂಥ ಕಷ್ಟವನ್ನು ಪಡಿಸುವುದಕ್ಕಿಂತ ಶ್ರೇಷ್ಠನಾದ ಪ್ರಾಣವಲ್ಲಭನನ್ನು ನೋಡುವಾಗೆ ನಮ್ಮನ್ನು ಬಾಕ್ಷಿಸು, ನಿನ್ನ ಖುಷಿಯನ್ನು ತುಂಬಿಕು. ಆ ಹೇ ರಕ್ಕಸ, ನಮ್ಮ ದೇವತರ ಬಂಧನಗಳನ್ನು ಪರಿಹರಿಸಿ ಬಿಟ್ಟರೆ ಎಲ್ಲಾದರೂ ಅರಣ್ಯಕ್ಕೆ ಹೋಗಿ ಕಾಲ ಕಳೆಯುತ್ತೇವೆ. ಈ ಮಾತಿಗೆ ಸಿಟ್ಟು ಮಾಡದೆ ನಡೆಸಿಕೊಡ ತಂದೆ, ಕರುಣೆ ಬರಲಿ ಮುಂದೆ.
ಎಲೆ ವಾರಿಜಾಕ್ಷಳಾದ ಕಾಮಣಿ ಮಣಿ, ಮಾತಿ ಮಾತಿಗೆ ಸಭೆದಾಗ ಬಹು ರೀತಿಯಿಂದ ಹೇಳಿಕೊಂಡರೆ ಸತ್ಯವಾಗಲ ನಿನಗೆ ನನ್ನ ಮೇಲೆ ಅಂತಃಕರಣೆ ಹುಟ್ಟಲಾರದು. ಯಾಕಂದರೆ ಉತ್ತಮವಾದ ಮರಳಿ ಕಳೆದುಕೊಳ್ಳಬಾರದು ಎಂದು ಉತ್ತಮವಾದ ರೀತಿ ಆದ ಕಾರಣ ನಿನ್ನ ಇಷ್ಟ ಮಾತ್ರ.
ಆ ಹೇ ರಕ್ಕಸ, ತಟ್ಟನೆ ನಮ್ಮನ್ನು ಇಂಥ ಕಷ್ಟವನ್ನು ಪಡಿಸುವುದಕ್ಕಿಂತ ಶ್ರೇಷ್ಠನಾದ ಪ್ರಾಣವಲ್ಲಭನನ್ನು ನೋಡುವಾಗೆ ನಮ್ಮನ್ನು ಬಾಕ್ಷಿಸು, ಈ ಖುಷಿಯನ್ನು ತುಂಬಿಕು. ಆ ಏ ರಕ್ಕಸ, ನನ್ನ ದೇವತರ ಬಂಧನಗಳು ಪರಿಹರಿಸಿ ಬಿಟ್ಟರೆ ಎಲ್ಲಾದರೂ ಅರಣ್ಯಕ್ಕೆ ಹೋಗಿ ಕಾಲ ಕಳೆಯುತ್ತೇವೆ. ಈ ಮಾತಿಗೆ ಸಿಟ್ಟು ಮಾಡ ನಡೆಸಿಕೊಡ ತಂದೆ, ಕರುಣೆ ಬರಲಿ ಮುಂದೆ.
ಎಲೆ ಪಂಚಗಮನಿಯಾದ ಇಂದ್ರನ ಮಡದಿಯೇ, ಸಭ ಮಧ್ಯದೋಳ ಕುಳಿತು ನೋಡುವರ ಮುಂದೆ ನನ್ನ ಈ ಪ್ರಕಾರ ನಿಮಿಷ ಗೈಯವನನ್ನು ಹೇಳಿಕೊಳ್ಳುವೆಯಲ್ಲ. ಇಂಥ ಸೊಕ್ಕಿನ ಮಾತುಗಳು ಇನ್ನ ತಗ್ಗಲಿಲ್ಲವೇನೆ ಗೈಯಾಳಿ? ಇಂಥ ಅಪಶಬ್ದ ನುಡಿಗಳನ್ನು ಆಡುತ್ತಾ ಕುಳಿತರೆ ಕೇಳುವರಿಗೆ ನೋಡುವರಿಗೆ ಬ್ಯಾಸರ ಬರಬಾರದೇನೆ ಭಾವಜಾಕ್ಷಿ? ಸುಮ್ಮನೆ ನಮ್ಮನ್ನು ಹೊಂದಿಕೊಂಡು ಇರಬಾರದೇನೆ ಮಂದ ಬುದ್ಧಿಯಳೆ? ಎಲೆ ರಾಣಿ ಪಣವೇಣಿ, ಹೆಚ್ಚಿಗೆ ಮಾತುಗಳನ್ನಾಡುತ್ತ ಬಂದರೆ ನಿನ್ನನ್ನು ಹುಚ್ಚ ಬಿಡಿಸಿ ನಿಚ್ಚಳದಿಂದ ನುಂಗಿ ಬಿಡುವೆನು. ಜಾಗ್ರತೆಯಿಂದ ಉತ್ತರ ಹೇಳರೆ ಬಂಡ ಇಂದ್ರನು.
ಓ ರಕ್ಕಸ, ಜಗನಾದ ನುಡಿಯಲ ಚೆನ್ನಾಗಿ ಕೇಳುವಂತನಾಗು.
ಎಲೆ ನಾರಿ.